ನಮಸ್ಕಾರ ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತಿನ ನನ್ನ ಬ್ಲಾಗಲ್ಲಿ ಕಾರ್ತಿಕ್ ಮಾಸದ ಮೊದಲನೇ ಸೋಮವಾರ ಆಗಿದ್ದು ಶಿವನ ಪೂಜೆ ಮಾಡುವುದು ಹೇಗೆ, ಶಿವನ ಪೂಜೆ ಪ್ರಯೋಜನ ಹೇಗಿದೆ ಅನ್ನುವುದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಯೂಸ್ಫುಲ್ ಕಾನ್ಸೆಪ್ಟ್ ಆಗಿದೆ ಶಿವನ ಪೂಜೆ ಬಗ್ಗೆ. ನೋಡಿ ತಿಳ್ಕೊಳ್ಳಿ, ನೀವು ಕೂಡ ಮನೇಲಿ ಆಚರಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕೂಡ ಸ್ಟಾರ್ಟ್ ಮಾಡೋಣ. ಇದು ಕಾರ್ತಿಕ ಮಾಸದ ಮೊದಲ ಸೋಮವಾರ. ಈ ದಿನ ಶಿವನ ಪೂಜೆಗೆ ಸೋಮವಾರದ ವ್ರತ ಆಚರಣೆ ವಿಶೇಷ ಮಹತ್ವವಿದೆ. ಕಾರ್ತಿಕ ಸೋಮವಾರದ ಶಿವನನ್ನು ಪೂಜಿಸುವುದು ಹೇಗೆ, ಕಾರ್ತಿಕ ಸೋಮವಾರ ಶಿವನ ಪೂಜೆ ಮಾಡುವುದರ ಪ್ರಯೋಜನ ಹೇಗಿದೆ, ಬನ್ನಿ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಸೋಮವಾರದ ಸಾಮಾನ್ಯವಾಗಿ ಶಿವನ ಆರಾಧನೆಗೆ ಮೀಸಲಾಗಿದೆ. ಆದರೆ ಶ್ರಾವಣ ಮತ್ತು ಕಾರ್ತಿಕ ಮಾಸದ ಸೋಮವಾರಗಳನ್ನು ಶಿವನ ಭಕ್ತರು ವಿಶೇಷವೆಂದು ಪರಿಗಣಿಸಲಾಗಿದೆ. ದಕ್ಷನ ಶಾಪದಿಂದ ಪಾರಾಗಲು ಮತ್ತು ಭಗವಂತ ಶಿವನಿಂದ ಆಶೀರ್ವಾದ ಮತ್ತು ಅವನ ಜಟೆಯಲ್ಲಿ ಸ್ಥಾನ ಪಡೆಯಲು ಚಂದ್ರನು ಸೋಮವಾರದ ವ್ರತವನ್ನು ಆಚರಿಸುತ್ತಾನೆ ಎನ್ನುವ ನಂಬಿಕೆಯಿದೆ. ಕಾರ್ತಿಕ ಮಾಸವು ವಿಷ್ಣುವಿನ ಮಾಸವಾದರೂ ಶಿವನ ಆರಾಧನೆ ವಿಶೇಷವಾಗಿದೆ. ಕಾರ್ತಿಕ ಮಾಸದಲ್ಲಿ ಶಿವನ್ನೇ ಏಕೆ ಪೂಜಿಸಬೇಕು? ಕಾರ್ತಿಕ ಮಾಸದಲ್ಲಿ ಶಿವನ ಪೂಜೆ ಮಾಡುವುದು ಹೇಗೆ? ಕಾರ್ತಿಕ ಮಾಸದ ಪೂಜೆ ಪ್ರಯೋಜನ ಹೇಗಿದೆ? ಬನ್ನಿ ತಿಳಿಯೋಣ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಸೋಮವಾರದ ಭಗವಂತ ಶಿವನನ್ನು ಪೂಜಿಸುವುದರಿಂದ ಆತನು ನಮಗೆ ಅಪಾರ ಶಕ್ತಿಯನ್ನು ನೀಡುವುದಲ್ಲದೆ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ ಎಂದು ಹೇಳಲಾಗಿದೆ. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಸೋಮವಾರದ ಉಪವಾಸ ವಿಶೇಷ ಮಹತ್ವವಿದೆ. ಇದು ಶಿವನನ್ನು ಆಚರಿಸಲು ಒಂದು ಮಂಗಳಕರ ಸಂಭವ ಎಂದು ನಂಬಲಾಗಿದೆ. ಕಾರ್ತಿಕ ಮಾಸದ ಸೋಮವಾರದಂದು ಭಗವಂತ ಶಿವನನ್ನು ಪೂಜಿಸುವುದರಿಂದ ದೈಹಿಕ ಕಾಯಿಲೆಗಳು, ಕೌಟುಂಬಿಕ ಕಲಹಗಳು, ಹಣದ ಒತ್ತಡ ದೂರವಾಗುತ್ತದೆ ಎಂದು ನಂಬಲಾಗಿದೆ. ಇಲ್ಲದೆ ಅವಿವಾಹಿತ ಕನ್ಯರು ಶಿವನನ್ನು ಕಾರ್ತಿಕ ಮಾಸದಲ್ಲಿ ಪೂಜಿಸುವುದರಿಂದ ಶಿವನಂತಹ ವರ ಸಿಗುತ್ತದೆ ಮತ್ತು ವಿವಾಹದಲ್ಲಿ ಎದುರಾಗಬಹುದಾದ ಅಡ್ಡಿ ಆತಂಕಗಳು ದೂರವಾಗುತ್ತದೆ ಎಂದು ನಂಬಲಾಗಿದೆ. ಕಾರ್ತಿಕ ಸೋಮವಾರದಂದು ಮುಂಜಾನೆ ಸ್ನಾನ ಮಾಡಿ ನಂತರ ಯಾವುದೇ ಶಿವ ದೇವಸ್ಥಾನಕ್ಕೆ ಹೋಗಿ ಮತ್ತು ಅಲ್ಲಿ ಶಿವಲಿಂಗವನ್ನು ಹಾಲಿನಿಂದ ಅಭಿಷೇಕ ಮಾಡಿ. ಇದರ ನಂತರ ಶ್ರೀಗಂಧ, ಅಕ್ಕಿ, ಹಲಸು, ವೀಳ್ಯದೆಲೆ, ಬಿಲ್ಪತ್ರೆ ಮತ್ತು ದಾಸೋಹವನ್ನು ಅರ್ಪಿಸಿ ನಂತರ ಭಗವಂತ ಶಿವನಿಗೆ ಆರತಿಯನ್ನು ಮಾಡಿ ಮತ್ತು ಓಂ ನಮಃ ಶಿವಾಯ ಎನ್ನುವ ಈ ಮಂತ್ರವನ್ನು ಜಪಿಸಿ. ಶಿವನನ್ನು ಪೂಜಿಸುವಾಗ ತಾಜಾ ಹಾಲನ್ನು ಮಾತ್ರ ಬಳಸಬೇಕು ಎನ್ನುವುದನ್ನು ನೆನಪಿಟ್ಟುಕೊಳ್ಳಿ. ಇದರ ಹೊರತಾಗಿ ಶಿವನಿಗೆ ಅರಿಶಿನವನ್ನು ಅರ್ಪಿಸಬೇಡಿ. ಅಲ್ಲದೆ ಸುಳ್ಳು ಹೇಳುವುದನ್ನು ತಪ್ಪಿಸಿ. ಇವುಗಳಲ್ಲಿ ಯಾವುದಾದರೂ ಒಂದು ತಪ್ಪನ್ನು ಮಾಡಿದರೂ ಆ ಪೂಜೆ ಫಲ ಸಿಗುವುದಿಲ್ಲ.
ಕಾರ್ತಿಕ ಸೋಮವಾರದ ಮುಂಜಾನೆ ಸ್ನಾನ ನಂತರ ಶಿವನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಲಾಗುತ್ತದೆ. ನೀವು ಶಿವನ ದೇವಾಲಯಕ್ಕೆ ಭೇಟಿ ನೀಡಬಹುದು ಅಥವಾ ಮನೆಯಲ್ಲಿ ಶಿವನಿಗೆ ಪ್ರಾರ್ಥನೆಗಳನ್ನು ಮಾಡಬಹುದು. ಉಪವಾಸ ವ್ರತವನ್ನು ಸೋಮವಾರದ ಸೂರ್ಯೋದಯದ ದಿನದಿಂದ ಬೆಳಗ್ಗೆ ಸೂರ್ಯಾಸ್ತವರೆಗೂ ಮಾಡಬೇಕಾಗುತ್ತದೆ. ಕಾರ್ತಿಕ ಸೋಮವಾರದ ವ್ರತವನ್ನು ಆಚರಿಸುವವರು ಸಾಬುದಾನವನ್ನು, ಹಣ್ಣುಗಳನ್ನು ಮತ್ತು ಹಣ್ಣಿನ ರಸವನ್ನು ಇತ್ಯಾದಿಗಳನ್ನು ಸೇವಿಸಬಹುದು. ಶಿವನಿಗೆ ಸಂಜೆ ಪೂಜೆಯನ್ನು ಸಲ್ಲಿಸಬೇಕು. ಅಂದರೆ ಪ್ರದೋಷ ಕಾಲದ ಸೂರ್ಯಾಸ್ತದ ಒಂದು ಗಂಟೆಯ ಮೊದಲು ಪೂಜೆಯನ್ನು ಮಾಡಬೇಕು. ಮರುದಿನ ಬೆಳಗ್ಗೆ ಶಿವನಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಉಪವಾಸ ಮುಗಿಸಬೇಕು. ನೋಡಿದ್ರಲ್ಲ ನನ್ನ ಆತ್ಮೀಯ ಸ್ನೇಹಿತರೆ, ನನಗೆ ತಿಳಿದಷ್ಟು ನಾನು ನಿಮಗೆ ತಿಳಿಸಲು ಪ್ರಯತ್ನ ಪಟ್ಟಿದ್ದೀನಿ. ಮೊದಲ ಕಾರ್ತಿಕ ಸೋಮವಾರ ಶಿವನ ಪೂಜೆ ಮಾಡುವುದು ಹೇಗೆ, ಶಿವನ ಪೂಜೆ ಪ್ರಯೋಜನ ಹೇಗೆ ಅನ್ನುವುದರ ಬಗ್ಗೆ ನಾನು ನಿಮಗೆ ತಿಳಿಸುವ ಪ್ರಯತ್ನ ಮಾಡಿದ್ದೀನಿ. ಈ ಬ್ಲಾಗ್ ನಿಮಗೆ ಯೂಸ್ಫುಲ್ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಹೆಚ್ಚೆಚ್ಚು ಶಿವನ ಭಕ್ತರಿಗೆ ಶೇರ್ ಮಾಡಿ. ನಿಮಗೆ ಈ ಮಾಹಿತಿ ಮುಂಚೆನೇ ಗೊತ್ತಿದೆನಾ, ಇಲ್ಲ ಗೊತ್ತಿಲ್ಲ ಅನ್ನೋದರ ಬಗ್ಗೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಏನಾದರೂ ಡೌಟ್ ಅನ್ನೋದಿದ್ದರೆ ಕಾಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು. ನಾನು ಕಾಮೆಂಟ್ ಮುಖಾಂತರ ನಿಮಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮತ್ತೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ನಲ್ಲಿ. ಧನ್ಯವಾದಗಳು.